ಇದು ನಾನು ಒಂದು ನಿಮ್ಮಲ್ಲಿ ಸ್ವಲ್ಪ ಸಮಯ ಕೇಳ್ತೇನೆ, ಯಾಕಂದ್ರೆ ನಾನು ಹೊಸದಾಗಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೇನೆ, ಹಲವಾರು ಸವಾಲುಗಳನ್ನು ಎದುರಿಸ್ತಾ ಇದ್ದೇನೆ. ಉದಾಹರಣೆಗೆ ನಮ್ಮ ಭದ್ರಾವತಿ, ಬಹಳ ಜನ ಭದ್ರಾವತಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು ಪಾಂಡವಪುರ, ನಾಗಮಂಗಲ, ಆ ಕಡೆ ಚನ್ನರಾಯಪಟ್ಟಣ, ಹೀಗೆ ನಮ್ಮ ಭಾಗದ ಹಲವಾರು ಕುಟುಂಬದವರು ಆ ಸಂದರ್ಭದಲ್ಲಿ ಶಿವಮೊಗ್ಗದಲ್ಲಿ ಸ್ವಲ್ಪ ನೀರಾವರಿ ಸೌಲಭ್ಯ ಏನಿತ್ತು ಅಲ್ಲಿಗೆ ಗುಳೆ ಹೋದಂಥದ್ದು. ಬಹುಶಃ ನಿಮ್ಮ ನೆಂಟರಿಷ್ಟು ನನ್ನಂದಾಜು ಒಂದು ಈಗಲೂ ಒಂದು 3-4 ಸಾವಿರ ಕುಟುಂಬಗಳಿದ್ದಾವೆ ಅಲ್ಲಿ.
ನಂಗೆ ಇಲ್ಲಿ ಬೇಕು ನೀ. ಮತ್ತು ನಂಗೆ ಸ್ಕೂಲ್ ಕೊಡ್ಬೇಕು.
ಹಲವಾರು ಹಳ್ಳಿಗಳಿಗೆ ನಾನೇ ಭೇಟಿ ಕೊಟ್ಟಿದ್ದೇನೆ. ನಮ್ಮ ಪಾಂಡವಪುರದ ನಾಗಮಂಗಲದ ಭಾಗದ ಇಲ್ಲಿಂದ ಅಲ್ಲಿ ಹೋಗಿ ಜೀವನ ಮಾಡ್ತಾ ಇರೋರು.
ಮತ್ತು ನಂಗೆ
ಅಲ್ಲಿ ಕಾರ್ಖಾನೆ ಮುಚ್ಚಿ ಈಗಾಗಲೇ ಹೆಚ್ಚು ಕಡಿಮೆ 8 ವರ್ಷ ಆಗಿದೆ, ಸಂಪೂರ್ಣ ಬಂದಾಗೋಗಿದೆ. ಆ ಕಾರ್ಖಾನೆ ಪ್ರಾರಂಭ ಮಾಡಿಸೋದಕ್ಕೆ ಕನಿಷ್ಠ 15,000 ಕೋಟಿ ಬಂಡವಾಳ ಹಾಕಿಸ್ಬೇಕೀಗ. ಕೆಲವು ಕೇಂದ್ರದ ಕೆಲವು ನೀತಿಗಳು ಇವತ್ತು ಕೆಲವು ತೆಗೆದುಕೊಂಡ್ಬಿಟ್ಟಿದ್ದಾರೆ, ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೂ ಸಹ ಆ ಭದ್ರಾವತಿ ಕಾರ್ಖಾನೆಯನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ಕನಿಷ್ಠ ಒಂದು 10-15 ಸಾವಿರ ಕುಟುಂಬಗಳ ಬದುಕಿಗೆ ದಾರಿ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದೇವೆ. ಇನ್ನೊಂದು 2-3 ತಿಂಗಳಲ್ಲಿ ಒಂದು ನಿಖರವಾದಂಥ ರೀತಿಯಲ್ಲಿ ಯಾವ ರೀತಿಯ ಕಾರ್ಖಾನೆಯ ಪುನಶ್ಚೇತನ, ವಿಶ್ವೇಶ್ವರಯ್ಯ ಕಟ್ಟಿದಂಥ ಕಾರ್ಖಾನೆ ಹೆಸರು ಅವರ ಹೆಸರೇ ಇದೆ ಅದಕ್ಕೆ. ಬಹುಶಃ ಇವತ್ತು ನಿಮ್ಮ ಮನೆಗಳಲ್ಲಿ ವಿಶ್ವೇಶ್ವರಯ್ಯನವರ ಫೋಟೋ, ಕೃಷ್ಣರಾಜ ಒಡೆಯರ್ ಫೋಟೋ ಇಟ್ಕೊಂಡಿದ್ದೀರಿ ಇವತ್ತು ಸಹ. ಆ ಕಾರ್ಖಾನೆ ಅವರ ಹೆಸರಿನಲ್ಲಿ ಏನಿದೆ ಅದನ್ನು ಅವರ ಹೆಸರನ್ನ ಉಳಿಸಬೇಕು ಅನ್ನೋದಕ್ಕೋಸ್ಕರಲೇ ಹಲವಾರು ರೀತಿಯ ಸಮಸ್ಯೆಗಳಿದ್ರು ಅದನ್ನು ಉಳಿಸ್ತಕ್ಕಂಥ ಕೆಲಸ ಕೈ ಹಾಕಿದ್ದೇನೆ. ಈಗಾಗಲೇ ಆಂಧ್ರ ಪ್ರದೇಶದಲ್ಲಿ ಒಂದು RINL ಅಂತಕ್ಕಂಥ ಒಂದು ಸ್ಟೀಲ್ ಪ್ಲಾಂಟ್, ಅದು ಹೆಚ್ಚು ಕಡಿಮೆ 26,000 ಜನ ಕೆಲಸಗಾರರಿದ್ದಾರೆ, ಅದನ್ನು ಕ್ಲೋಸ್ ಮಾಡಿದರು.
ಗವ್ವ ಗವ್ವ
ಈಗ ಅದಕ್ಕೂ ಒಂದು ಹೊಸ ಜೀವ ಕೊಟ್ಟಿದ್ದೇವೆ.
ಕಮ್ಮಿ ಆಡೋ ಕಾಲ
ಇನ್ನೊಂದು 15-20 ದಿವಸದಲ್ಲಿ ಆ ಆಂಧ್ರ ಪ್ರದೇಶದ ಭಾಗದ ಜನರಿಗೆ ಒಂದು ಒಳ್ಳೆಯ ಒಂದು ಸುದ್ದಿ ಸಿಗುತ್ತೆ ಅಂತೇಳಿ ಬಹಳ ಆಸೆಯಿಂದ ಏನಿದ್ದಾರೆ.
ಇದಕ್ಕ ಇದಕ್ಕ ಕನಗನ
ಪ್ರಧಾನಮಂತ್ರಿಗಳ ಒಂದು ಮನವೊಲಿಸಿ ಇವತ್ತು ಪ್ರಥಮ ಬಾರಿಗೆ ಒಂದು ಕಾರ್ಖಾನೆ ಮುಚ್ಚೋಗಿರ್ತಕ್ಕಂಥದ್ದನ್ನು ಪ್ರಾರಂಭ ಮಾಡತಕ್ಕಂಥ ಒಂದು ದೊಡ್ಡ ಮಟ್ಟದ ಕೊಡುಗೆ ಇವತ್ತು ದೇಶಕ್ಕೆ ಕೊಡ್ತಕ್ಕಂಥದ್ದಕ್ಕೆ ನೀವು ಬೆಳೆಸಿರ ನಿಮ್ಮ ಕುಟುಂಬದ ಮಗ ಅನ್ಕೋತಿರೋ, ಅಣ್ಣ ಅನ್ಕೋತಿರೋ, ತಮ್ಮ ಅನ್ಕೋತಿರೋ, ಇವತ್ತು ನಿಮ್ ಗೌರವ ತರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ.
ಚಿನ್ನ ಯಾರಕ್ಕ ನೀನು
ಇಲ್ಲಿ ನನಗೆ ಒಂದು 2-3 ಕಾರ್ಖಾನೆ ತರಬೇಕು. ಇವತ್ತು ಭಾಷಣ ಮಾಡಬೇಕಾದ್ರೆ ನಮ್ಮ ತಮ್ಮಣ್ಣವರೊಂದು ಇಲ್ಲಿ ಗೆಜಲ್ಗೆರೆ ಹತ್ರ ಒಂದು 8,000 ಜನ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಕ್ಳು,
ಇಲ್ಲಿ ಬಂದ ಬಾಟ್ಲಾಕಂತೆ ಎಲ್ಲ ಕಲಿ ಬಂದ ಬಾಟ್ಲ
14,000. ಆ ಸಾಯಿ ಎಕ್ಸ್ಪರ್ಟ್ ಅಂತ ಹೇಳಿ
ಬಲ ಬಲ.
ಅಲ್ಲಿ ಈಗ ಅವರು ಇನ್ನೂ ಒಂದು 15,000 ಜನ ಕೆಲಸ ಕೊಡಕ್ಕೆ ತಯಾರಾಗಿದ್ದಾರೆ, ಜಾಗ ಕೊಡಿಸಿ ಅಂತಾರೆ. ಇವತ್ತು ಬಾಂಗ್ಲಾದೇಶದಲ್ಲಿ ಏನು ರಾಜಕೀಯದ ಬೆಳವಣಿಗೆ ಆಗಿದೆ, ಸ್ವಲ್ಪ ನಮಗೆ ಅಡ್ವಾಂಟೇಜ್ ಇದೆ. ಅಲ್ಲೆಲ್ಲ ಮೊದಲು ಹೇಳಿದ್ರು, ಇಲ್ಲೆಲ್ಲ ಕುದುರೆಗುಂಡಿ ಭಾಗದಲ್ಲಿ ಹಿಂದೆ ಏನು ಆಕ್ಚುಲಿ ಅದು ಅಕ್ವೈರ್ ಮಾಡಿದ್ರು, ಅದೇನೋ ಸ್ವಲ್ಪ ನಮ್ಮ ರೈತರು ತಕರಾರು ತೆಗೆದು ನಿಲ್ತಿದೆ ಅಂತೇಳಿ 7 ಎಕರೆ ಆಗದಿಲ್ಲ, ಅವ್ರಿಗೆ 150 ಎಕರೆ 200 ಎಕರೆ ಬರುತ್ತೆ. ಬಹಳ ದೊಡ್ಡ ಮಟ್ಟದ ಕಾರ್ಖಾನೆ ತರಬೇಕು ಅಂತ ಹೇಳಿ ಅವರು ನನ್ನ ಹತ್ರ ಬಂದು ಚರ್ಚೆ ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಇತ್ತೀಚೆಗೆ ನಾವೇನು ಕೇಂದ್ರ ಸರ್ಕಾರದ ಒಂದು ಹವಾಮಾನದ ಒಂದು ಹಿನ್ನೆಲೆಯಲ್ಲಿ ಏನ್ ಕಾರ್ಬನ್ ಡೈಆಕ್ಸೈಡ್ನ ಕಡಿಮೆ ರೆಡ್ಯೂಸ್ ಮಾಡಬೇಕು ಅಂತ ಹೇಳಿ ಇವತ್ತೇನ್ ನಡೀತಾ ಇದೆಯಲ್ಲ, ಆ ಹಿನ್ನೆಲೆಯಲ್ಲಿ ಎಲೆಕ್ಟ್ರಿಕ್ ಕಾರ್ಗಳು ಪ್ರಾರಂಭ ಆಗಿದೆ.
ಎಲ್ಲ ಚಲ್ಲಿದ್ವಲ್ಲ, ಅದಕ್ಕೆ ಹುಲಿ ಎಲ್ಲಿದ್ದಾವೆ?
ಬಟ್ ಆ ಎಲೆಕ್ಟ್ರಿಕ್ ಕಾರುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡತಕ್ಕಂಥವ್ರು ಈಗಾಗಲೇ ಹೆಚ್ಚು ಕಡಿಮೆ ಪಕ್ಕದ ತಮಿಳುನಾಡು, ಪೂನಾ, ಮಹಾರಾಷ್ಟ್ರ ಅಲ್ಲಿ ಯೂನಿಟ್ಗಳು ಹಾಕೊಂಡ್ಬಿಟ್ಟವ್ರೆ. ಇದು ಪರಿಸ್ಥಿತಿಗಳು. ನಾವು ಯಾರನ್ನಾದ್ರೂ ಇಲ್ಲಿಗೆ ಒಂದು 5-6 ಸಾವಿರ ಕೋಟಿ ಬಂಡವಾಳ ಆಗ್ತಕ್ಕಂಥವ್ರನ್ನ ಕರ್ಕೊಂಬರ್ಬೇಕು ಅನ್ನೋದಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತಾ ಇದ್ದೆ, ಸ್ವಲ್ಪ ಸಮಯ ಹಿಡಿತು. ಇದೆಲ್ಲ ಒಂದು ಭಾಗ. ಯಾಕೆಂದ್ರೆ ನಮ್ಮನ್ನ ಬೆಳೆಸಿರೋರು ನೀವು, ನಾವೇನು ಬೇರೆಯವ್ರ ತರ ಅಪಮಾರ್ಗದಲ್ಲಿ ವೈಯಕ್ತಿಕವಾಗಿ ಹಣ ಸಂಪಾದನೆ ಮಾಡಬೇಕು ಅಂತೇಳಿ ನಮ್ಮ ಜೀವನದಲ್ಲಿ ಎಂದೂ ಸಹ ಆ ಪಾಪದ ಹಣ ಗಳಿಕೆ ಮಾಡಬೇಕು ಅಂತ ನಾವು ಹೋದವರಲ್ಲ. ಅದರಿಂದ ಇವತ್ತು ನೀವು ನಮ್ಮನ್ನು ಉಳಿಸ್ಕೊಂಡಿದ್ದೀರಿ ನಮ್ಮನ್ನು. ದೇವೇಗೌಡರ ಕಾಲದಿಂದ ನೀವು ನೋಡಿದಿರಿ ದೇವೇಗೌಡರು ಯಾವ ರೀತಿ ಬದುಕಿದ್ದಾರೆ. ಇವತ್ತು ತಮ್ಮಣ್ಣವರು ಬಹಳ ವಿಷಯ ಚರ್ಚೆ ಮಾಡಿದ್ರು. ಈಗ ಅಭಿವೃದ್ಧಿಯಿಂದ ಓಟ್ ಬರಲ್ಲ ಗೊತ್ತು ನನಗೆ, ಅಭಿವೃದ್ಧಿ ಎಲ್ಲ ಹೋಯ್ತು. ಈಗ ಒಂದು ಕಾಲದಲ್ಲಿ ನೀವೇ ಮಂಗಳಾರತಿ ಮಾಡಿ ಊರಿಗೆ ಬಂದ್ರೆ ಆರತಿ ಎತ್ತಿ ಎಲೆ ಅಡಿಕೆರಲ್ಲಿ 50 ರೂಪಾಯೋ 5 ರೂಪಾಯೋ 2 ರೂಪಾಯೋ ಇಟ್ಟು ಈ ತಗೋಣ ಖರ್ಚಿಗೆ ನಿನ್ ಚುನಾವಣೆಗೆ ಅಂತೇಳಿ ಕೊಡ್ತಾ ಇದ್ದಂಥ ದಿನ ಇತ್ತು. ಇವತ್ತು ಆ ದಿನ ಇಲ್ಲ ಇವತ್ತು. ಅದಕ್ಕೆ ಕಾರಣ ನಿಮ್ಮದು ತಪ್ಪಲ್ಲ, ಇವತ್ತಿನ ರಾಜಕಾರಣ ಮಟ್ಟಕ್ಕೆ ನಾವು ತಗೊಂಡೋಗಿದ್ದೇವೆ. ಚುನಾವಣೆ ಗೆಲ್ಲೇಬೇಕು ಅಂತ ಹೇಳಿ ಹಲವಾರು ರೀತಿಯ ಮಾರ್ಗಗಳನ್ನು ಹುಡುಕ್ತಾ ಇದ್ದೇವೆ. ಇದರಿಂದ ಎಲ್ಲಿಗೆ ಹೋಗ್ತೀವಿ ನಾವು? ಇವತ್ತು ನೋಡಿ, ನಮ್ಮ ರಾಜ್ಯದ್ದು ಸಾಲ, ತಮ್ಮಣ್ಣರಿಗೇನೋ ಕೆರೆ ತುಂಬಿಸೋದು, ರಸ್ತೆ ಕೆಲಸ ಮಾಡಿದ್ದು, ಇದೆಲ್ಲ ಹೇಳ್ತಾ ಇದ್ರು, ಸುದೀರ್ಘವಾಗಿ ಹೇಳಿದ್ರು. ಸುಮಾರು ಒಂದು ಗಂಟೆ ಮಾತಾಡಿದ್ರೆ ಅದು ಸುದೀರ್ಘವಾಗಿ. ಅದೆಲ್ಲ ಒಂದು ಭಾಗ. ಈಗ ಈ ಸರ್ಕಾರ 5 ಗ್ಯಾರಂಟಿ ಅಂತ ಇಟ್ಕೊಂಡ್ಬಿಟ್ಟು ಕೊಡ್ಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ಈಗ ನಾನೇ ಹೇಳಿದ್ದೆ, ನನಗೇನಾದ್ರೂ ಅಧಿಕಾರ ಬಂದ್ರೆ ಇವತ್ತು ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ಮದುವೆ ಆದಾಗ ಗಂಡನ ಮನೆಗೆ ಹೋಗಿ ಹೆರಿಗೆ ಆಗ್ತಕ್ಕಂಥ ಸಂದರ್ಭ ಬಂದಾಗ, ಹೆರಿಗೆ ಆಗ್ತಕ್ಕಂಥ ಕೊನೆ 3 ತಿಂಗಳು, ಹೆರಿಗೆ ಆದ್ಮೇಲೆ 3 ತಿಂಗಳು, 6 ತಿಂಗಳು, ಪ್ರತಿ ತಿಂಗಳು ಆ ಹೆಣ್ಣು ಮಕ್ಕಳಿಗೆ ಮತ್ತು ಮಗುನ ಆರೋಗ್ಯಕ್ಕೆ ಪ್ರತಿ ತಿಂಗಳು 3,000 ಕೊಡ್ತೀವಿ ಅಂತ ನಾನೇ ಘೋಷಣೆ ಮಾಡಿದ್ದೆ. ಅಂದ್ರೆ ಆ ಮಗು ಮತ್ತು ತಾಯಿ ಆರೋಗ್ಯಕ್ಕೆ 36,000 ರೂಪಾಯಿ ಕೂಡ ಯೋಜನೆ ಮಾಡಬೇಕು ಅಂತ ನಾನು ಪ್ಲಾನ್ ಮಾಡಿದ್ದೆ. ಈಗ ನಾನು ಮುಖ್ಯಮಂತ್ರಿ ಆದಾಗ 2006ರಲ್ಲಿ 200 ರೂಪಾಯಿ ಮಾಸಾಶನ 500 ರೂಪಾಯಿ ಮಾಡಿದ್ದು. ಅಲ್ಲ, ಬೇಕಾದಾಗ ಕೊಡ್ತಾರೆ, ಚುನಾವಣೆ ಬಂದಾಗ ಕೊಡ್ತಾರೆ. ಇಲ್ಲಿ 2,000 ಕೂಡ ದೊಡ್ಡ ವಿಷಯ ಅಲ್ಲ. ನೋಡಿ, ನಿನ್ನೆ ದಿನ, ಈಗ ಮೊನ್ನೆ ಹೋದ ವಾರ ಬಸ್ಸಿನ ದರ 15% ಜಾಸ್ತಿ ಮಾಡೋದು. ಬೆಂಗಳೂರಿಂದ ಮೈಸೂರಿಗೆ ಹೋಗಬೇಕು ಅಂದ್ರೆ ಈಗ 85-90 ರೂಪಾಯಿ ನೀವು ಕೊಡ್ಬೇಕು ದುಡ್ಡನ್ನ. ಬೆಂಗಳೂರಿಂದ ಬೆಳಗಾವಿಗೆ ಹೋಗ್ತೀವಿ ಅಂದ್ರೆ 170 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕೀಗ. ಒಂದ್ ಕಡೆ ಹೆಣ್ಣು ಮಕ್ಕಳಿಗೆ ನಾವು ಫ್ರೀ ಬಸ್ ಕೊಟ್ಟಿದೀವಿ ಅಂತಾರೆ, ಕೊಡಿ, ನಮ್ದೇನ್ ತಕರಾರಿಲ್ಲ.
ಅಣ್ಣ, ಒಂದ್ ಮಾತು, ಈ ಸರಿ ಯಾರೇ 1.5 2 ವರ್ಷ ಆಯ್ತು, ಹುಡುಗರುಗಳಿಗೆ ಎಜುಕೇಶನ್ ಮಾಡ್ತಾರೆ, ಹುಡುಗರು ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಯಾರಿಗೂ.
ಅದನ್ನೇ ಈಗ ಅದೆಂತದೋ ಈಗ ಮೊನ್ನೆ
ಅಲ್ಲಿ 2,000 ಕೊಡ್ತಾರೆ, ಇಲ್ಲಿ 80,000 60,000 ಇಟ್ಕೋತಾವ್ರ.
ಅದಕ್ಕೆ ನಾನು ಹೇಳ್ತಾ ಇರೋದಣ್ಣ,
ಇದು ಯಾರಿಗೂ ಅರ್ಥ ಆಯ್ತಾ ಇಲ್ಲ ಜನಕ್ಕೆ,
ನಾನು ಅದನ್ನೇ ಹೇಳ್ತೀನಣ್ಣ,
ಇದು ಯಾರಿಗೂ ಅರ್ಥ ಆಯ್ತಾ ಇಲ್ಲ ಜನಕ್ಕೆ.
ಅದಕ್ಕೋಸ್ಕರಲೇ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಣ್ಣ. ಈಗ 5 ಗ್ಯಾರಂಟಿ ಇದೆಯಲ್ಲ, ಈಗ ನಮ್ಮ ತಾಯಿ ಹೆಣ್ಮಕ್ಳು ಜಾಸ್ತಿ ಜನ ಇಲ್ಲ, ಇವರೆಲ್ಲ ಸ್ವಲ್ಪ ಬುದ್ಧಿವಂತರವ್ರೆ, ಇಲ್ಲಿ ಮುಂದ್ಗಡೆ ಕೂತಿರೋರು. 2,000 ರೂಪಾಯಿ ಕೊಡೋದನ್ನ ಅಯ್ಯೋ ಏನೋ ಕೊಟ್ಟಲ್ಲಪ್ಪ ಅಂತ ಅಂತಿರಲ್ಲ. ಈಗ ಈ ಸರ್ಕಾರ ಬಂದ ಮೇಲೆ ಹಲವಾರು ರೀತಿಯಲ್ಲಿ ನಿಮ್ಮ ಮೇಲೆ ತೆರಿಗೆ ಹಾಕೋರಲ್ಲ, ಆ ತೆರಿಗೆ ನಾನೇನಾದ್ರು ಹಾಕಿದ್ರೆ, ನಾನಾ ಸ್ಥಾನದಲ್ಲಿ ಇದ್ದಿದ್ರೆ 2,000 ರೂಪಾಯಿ ಇಲ್ಲ 5,000 ರೂಪಾಯಿ ಕೊಡಬೇಕು. ರೈತರದ್ದು 25,000 ಕೋಟಿ ಸಾಲ ಮನ್ನಾ ಮಾಡೋದಲ್ಲ, ನಿಮ್ಮ ಮೇಲೆ ಎಷ್ಟು ತೆರಿಗೆ ಹಾಕಿ ಹೊರೆ ಹೊರಿಸಿದೀನಿ, ಹೊರಸದೆ ಯಾವತ್ತು ಯಾರಿಗೂ ತೊಂದರೆ ಕೊಡ್ಲಿಲ್ಲ ನಾನು. 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ. ಇವತ್ತು 2,000 ಕೊಟ್ಟು ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತಾರೆ. 2,000 ಆಯ್ತಪ್ಪ ಕೊಟ್ರಿ, 30 ಲಕ್ಷ 40 ಲಕ್ಷ ರೂಪಾಯಿ ಖರ್ಚು ಮಾಡತಕ್ಕಂಥ ಕಾಯಿಲೆಗಳಿವತ್ತು ನಿಮಗೆ. ಮೊನ್ನೆ ಮೈಸೂರಲ್ಲೇ ಇರಬೇಕು. ಒಂದು ಸಣ್ಣ ಮಗು ಕರ್ಕೊಂಬಂದವ್ರೆ ಮೈಸೂರಿನಲ್ಲಿ. ಆ ಮಗುವಿಗೆ ಒಂದೊಂದು ಇಂಜೆಕ್ಷನ್ ವ್ಯಾಲ್ಯೂನ 15, 14 ಲಕ್ಷ, 15 ಲಕ್ಷ ಕೊಡಬೇಕು ಒಂದು ಇಂಜೆಕ್ಷನ್. ಅದ್ಯಾವುದೋ ಒಂದು ಜೀನ್ಸ್ ಕಡಿಮೆ ಇದೆ ಆ ದೇಹದಲ್ಲಿ ಅಂತ ಹೇಳಿ ಒಂದು 50 ವರ್ಷ ಉಳಿಸ್ಬೋದು ಮಗುನ. 19 ಕೋಟಿ ದುಡ್ಡು ಬೇಕು ಅಂತ ಕೊಟ್ಟವ್ರೆ ಆಸ್ಪತ್ರೆಯಲ್ಲಿ. 19 ಕೋಟಿ. ಆ ಮಗು ಇವತ್ತು ಒಂದ್ 2 ವರ್ಷದ ಮಗು, ಎಲ್ಲಿಂದ ತರ್ತಾರೆ 19 ಕೋಟಿನ? ಈಗ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ 30 ಲಕ್ಷ, 40 ಲಕ್ಷ. ಇವು ನಾರಾಯಣ ರುದ್ರಾಲಯ ಹೋದ್ರೆ ಇವು ಕೂಡ 2000 ರೂಪಾಯಿನಿಂದ ನೀವು 30 ಲಕ್ಷ ರೂಪಾಯಿ ಕಟ್ಟಕ್ಕಾಯ್ತದ ಅಲ್ಲಿ ನಮ್ಮ ತಾಯಿದು. ನಾನು ಮೊನ್ನೆ ಮುಖ್ಯಮಂತ್ರಿ ಆದಾಗ ಈ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಗೆ ನಮ್ಮ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ನಲ್ಲಿ ನಿಮಗೊಂದು 2 ಲಕ್ಷ 3 ಲಕ್ಷದಲ್ಲಿ ಚಿಕಿತ್ಸೆ ದೊರಕಬೇಕು ಅಂತ ಹೇಳಿ ಅಲ್ಲೊಂದು ಯೂನಿಟ್ ಮಾಡಿಸಿದೆ. ಸರ್ಕಾರದಿಂದ ನಾವು ಕಾರ್ಯಕ್ರಮ ಕೊಡಬೇಕು, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಗೆ ಚಿಕಿತ್ಸೆ ಕೊಡೋದು. ಇವತ್ತು ಈ ಸರ್ಕಾರಗಳು ಅದರ ಬಗ್ಗೆ ಇನ್ನೂ ಗಮನ ಕೊಡಲಿಲ್ಲ, ಸರಿಯಾದ ರೀತಿ ನಡೆಸ್ತಾ ಇಲ್ಲ.